ಎಲ್ಲರಿಗೂ ನಾನು ನಮಸ್ಕಾರಗಳು ತಿಳಿಸ್ತೀನಿ. ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಫಸ್ಟು ನಮ್ಮ ಬಿಜೆಪಿ ಚಂದಾಪುರ ಬಿಜೆಪಿ ಸದಸ್ಯರಿಗೆ ನಾನು ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೆ ನಮ್ಮ ಹಿರಿಯ ಬಿಜೆಪಿ ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಮತ್ತು ಮಾಜಿ ಕೇಂದ್ರ ಸಚಿವರಾದ ನಾರಾಯಣ ಸ್ವಾಮಿ ಅಣ್ಣವರಿಗೆ, ಮತ್ತು ಹುಲ್ಲಳ್ಳಿ ಶ್ರೀನಿವಾಸ ಅಣ್ಣನವ್ರಿಗೆ, ಕೇಂದ್ರ MP ಆದ, ನೂತನವಾಗಿ MP ಆದ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಸರ್ ಅವರಿಗೆ, MLC ಆದ ಗೋಪಿನಾಥ್ ರೆಡ್ಡಿ ಅಣ್ಣನವರಿಗೆ, ಮತ್ತು ಬಿಜೆಪಿ ಮಂಡಲಾಧ್ಯಕ್ಷ BB ರಾಜಣ್ಣನವರಿಗೆ ಮತ್ತು ಹಿರಿಯ ಮುಖಂಡರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ.
ಮುಂದೆ ಅಭಿವೃದ್ಧಿ ಯಾವ ರೀತಿ?
ಅಭಿವೃದ್ಧಿಗೆ ಯಾವ ರೀತಿ ಚಿಂತನೆ ತಗೊಂಡು?
ಎಲ್ಲ ಒಟ್ಟು.
ಅಭಿವೃದ್ಧಿ ಅಂದರೆ ನಮ್ಮ ಚಂದಾಪುರದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಕಸದ ಸಮಸ್ಯೆ ಇದೆ. ನಮ್ಮ ಹಿರಿಯರ ಮುಖಂಡರ ಮಾರ್ಗದರ್ಶನ ತಗೊಂಡು, ಹಿರಿಯ ನಮ್ಮ ಸದಸ್ಯರು, ಅನುಭವ ಸದಸ್ಯರಿದ್ದಾರೆ, ಅವ್ರ ಮಾರ್ಗದರ್ಶನ ತಗೊಂಡು ಅದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಎತ್ಕೊಳ್ಳೋ, ಆಗ
ಮೇಡಮ್, ಮೂಲಭೂತ ಸೌಕರ್ಯಗಳಲ್ಲಿ ಯಾವುದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀರಾ?
ಕಸ ಇದೆ, ನೀರಿನ ಸಮಸ್ಯೆ ಇದೆ, ಆಮೇಲೆ ಬೀದಿ ದೀಪದ ಸಮಸ್ಯೆ ಇದೆ, ಒಳಚರಂಡಿ ಸಮಸ್ಯೆ ಇದೆ. ಆಮೇಲೆ ಮತ್ತು ನಮಗೆ ಎಲ್ಲ ಸಮಸ್ಯೆಗಳಿಗೂ ನಾವು ಈಗ ಹೊಸ್ದಾಗಿ ಆಯ್ಕೆ ಆಗಿದ್ದೀವಿ. ಎಲ್ಲರ ಮಾರ್ಗದರ್ಶನ ತಗೊಂಡು ಅದನ್ನು ಇದು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಸದ್ಯದಲ್ಲೇ ಗೌರಿ ಗಣೇಶ ಹಬ್ಬ ಇದೆ. ಗೌರಿ ಗಣೇಶ ಹಬ್ಬ ಮಾಡೋರಿಗೆ ಏನು ಒಂದು ಸಂದೇಶ ಕೊಡ್ತೀರಾ? ಪರಿಸರ ಸ್ನೇಹಿ ಗಣಪತಿ.
ಪರಿಸರ ಸ್ನೇಹಿ ಗಣಪತಿನೇ ಉಪಯೋಗಿಸ್ರಿ. ಪರಿಸರ ನಮ್ಮಿಂದ ಉಳಿಬೇಕು, ಪರಿಸರನ ಯಾರು ಹಾಳು ಮಾಡಬೇಡಿ.
ಓಕೆ, ಎಸ್ ಮೇಡಮ್. ರಾಕೇಶ್ ಅಣ್ಣ.
ಸದಸ್ಯರಿಗೆಲ್ಲರಿಗೂ ನನ್ನ ವಂದನೆಗಳು. ಆನೇಕಲ್ ತಾಲೂಕಿನ ಗಣ್ಯ ವ್ಯಕ್ತಿಗಳಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಮತ್ತು ಹುಲ್ಲಳ್ಳಿ ಶ್ರೀನಿವಾಸ್ ಸರ್ ಅವ್ರಿಗೂ ಮತ್ತು ನಾರಾಯಣ ಸ್ವಾಮಣ್ಣವ್ರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಮತ್ತು ನನ್ನನ್ನು ಆಯ್ಕೆ ಮಾಡಿರುವುದರಿಂದ ನಾನು ನನ್ನ ಕೈಯಲ್ಲಿ ಆಗಿದ್ದಷ್ಟು.
ಅಭಿವೃದ್ಧಿ. ರಾಕೇಶ್ ಅಣ್ಣ.
ಲೋಕಸಭಾ ಕ್ಷೇತ್ರದ ಮೊದಲಿಗೆ ಚುನಾವಣೆ ಚಂದಾಪುರ ಪುರಸಭೆಯಲ್ಲಾಗಿದೆ. ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಅಧ್ಯಕ್ಷರಾಗಿ ಶಾರದಾ ವರದರಾಜ್ ಅವರು ಮತ್ತು ಉಪಾಧ್ಯಕ್ಷರಾಗಿ ಮಂಜುಳಾರವರು, ಏನು BJPಯ ಒಂದು ಸದಸ್ಯರ ಬಲ 17ರಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮೊದಲಿಗೆ ಕಾಂಗ್ರೆಸ್ ಅವರಿಗೆ ಶುಭಾಶಯಗಳನ್ನು, ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇವೆ. ಕಾರಣ ಏನಂತ ಹೇಳಿದ್ರೆ, ಅವಿರೋಧ ಆಯ್ಕೆ, ಉಪಾಧ್ಯಕ್ಷರು ಆಗಿಲ್ಲ, ಅಧ್ಯಕ್ಷರು ಅವ್ರ ನಾಮಪತ್ರ ಸಲ್ಲಿಸಿಲ್ಲ. ಹಾಗಾಗಿ ನಾವು ಗೆದ್ದಿದ್ದೀವಿ. ಮುಂದೆ ನಾಳೆ ಆನೇಕಲ್ಲಲ್ಲಿ ಸಹ 31ನೇ ತಾರೀಕು ಚುನಾವಣೆ ಇದೆ, ಅಧ್ಯಕ್ಷರು ಉಪಾಧ್ಯಕ್ಷರು. 6ನೇ ತಾರೀಕು ಸಹ ಹೆಬ್ಬಗೋಡಿಯಲ್ಲಿ ಸಹ ಇದೆ. ಮಾಧ್ಯಮ ಮಿತ್ರರಿಗೆ ಹೇಳೋದೇನು ಅಂತ ಹೇಳಿದ್ರೆ, ಚಂದಾಪುರ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಚಂದಾಪುರ ಅಂದರೆ BJP, BJP ಅಂದರೆ ಚಂದಾಪುರ. ಹಾಗಾಗಿ ಚಂದಾಪುರದಲ್ಲಿ ಯಾವತ್ತೂ ಸಹ BJPಗೆ ಹಿನ್ನಡೆ ಆಗಿಲ್ಲ. BJPಯಲ್ಲಿ ಚಂದಾಪುರದಲ್ಲಿ ಭಾರತೀಯ ಜನತಾ ಪಾರ್ಟಿಯ BJP ಕಾರ್ಯಕರ್ತರ ಶಕ್ತಿ ಏನು ಅನ್ನುವಂಥದ್ದನ್ನು ಇವತ್ತಿನ ದಿನ ಎಲ್ರಿಗೂ ಇಡೀ ಆನೇಕಲ್ ಕ್ಷೇತ್ರಕ್ಕೆ ತೋರಿಸ್ಕೊಟ್ಟಂಥದ್ದಾಗಿದೆ. ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಸದಸ್ಯರು ಏನು 17 ಜನರ ಸದಸ್ಯರು ಸೋತಂಥವ್ರಿರಲಿ ಗೆದ್ದಂಥವ್ರಿರಲಿ, ಅವರಿಗೆ ಅವರ ಒಂದು ವಾರ್ಡ್ಗೆ ತಮಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋವಂಥ ಕೆಲಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೈ ಜೋಡಿಸ್ಬೇಕು. ಹಾಗಾಗಿ ಸೋಮಣ್ಣವ್ರು ಹೇಳ್ದಾಗೆ ಎಲ್ಲರೂ ನಮ್ಮ ಪಾರ್ಟಿಯಲ್ಲಿ ಯಾರೂ ನಾನು ಅಧ್ಯಕ್ಷ ಉಪಾಧ್ಯಕ್ಷ ಅನ್ನುವಂಥದ್ದಿಲ್ಲ. ಏನು ಏನು ಮೀಸಲಾತಿ ಮತ್ತು ಆ ಅವಧಿಗೆ ಅಧ್ಯಕ್ಷರು ಉಪಾಧ್ಯಕ್ಷ ಅಂತ ಆಯ್ಕೆ ಆಗಿದೆ. ನಮ್ಮಲ್ಲಿ ಎಲ್ಲ 17 ಜನರು ಸಹ ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಹೊರಹೊಮ್ತಾರೆ, ಅದರಲ್ಲಿ ಭೇದ ಭಾವ ಇಲ್ಲ. ಹಾಗಾಗಿ ಹೊಸದಾಗಿ ನೂತನವಾಗಿ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.